ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಡೊಣ್ ಮೆಣ್ಸಿನ್ಕಾಯಿ ಅಥವಾ ದಪ್ಪ ಮೆಣ್ಸಿನ್ಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ನಮ್ಮ ಉತ್ತರ ಕರ್ನಾಟಕ ಒಳಗೆ ಬಹಳ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಪಲ್ಯ ರೀ. ಇದು ಬಹಳ ರುಚಿಯಾಗಿರ್ತೈತೆ ರೀ. ನೀವು ಒಂದ್ಸತಿ ಟ್ರೈ ಮಾಡಿರಿ. ಈಗ ನೋಡಿರಿ, ನಾನು ಫಾರಮ್ ಇದು ತೊಗೊಂಡನ್ರಿ ದೊಡ್ಡ ಮೆಣ್ಸಿನ್ಕಾಯಿ, ಜವಾರಿ ಅಲ್ರಿ ಇವು. ಇದ್ರದ್ದು ಮ್ಯಾಲಿನ ತುಂಬ ತೆಗೆದು ಒಳಗಿನ ಬೀಜ ತಿರುಳು ಎಲ್ಲ ತೆಗೆದು ನಾ ಈ ರೀತಿ ಖಾಲಿಯಾಗಿ ರೆಡಿ ಮಾಡಿ ಇಟ್ಕೊಂಡಿರೋದ್ರಿ. ಯಾಕಂದ್ರೆ ಇವು ಸ್ವಲ್ಪ ಖಾರ ಕಮ್ಮಿ ಇರ್ತಾವೆ ರೀ. ಈಗ ಇದಕ್ಕೆ ಮಸಾಲೆ ಸಾಮಗ್ರಿಗಳು ಏನೇನು ತೊಗೊಂಡನಿ ಅಂದ್ರೆ 2 ಉಳ್ಳಾಗಡ್ಡಿ ತೊಗೊಂಡನ್ರಿ, 3 ಟೊಮೆಟೊ ತೊಗೊಂಡನಿ, ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡನ್ರಿ. ಈಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳಕತ್ತಾನ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊತಾನ್ರಿ. ಈಗ ದೊಣ್ಣ ಮೆಣ್ಸಿನ್ಕಾಯಿ ಎಷ್ಟು ಇರ್ತಾವೆ ನೋಡಿರಿ, ಅದ್ರ ಪ್ರಮಾಣವಾಗಿ ನಾವು ಉಳ್ಳಾಗಡ್ಡಿ ಟೊಮೆಟೊ ತೊಗೋಬೇಕಾಕತ್ರಿ. ಈಗ ನೋಡಿರಿ, ನಾನು ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳಿನ ಪುಡಿ ಹಾಕೊಂಡೆ ರೀ 2 ಸ್ಪೂನಷ್ಟು. ಈಗ ನಾವು ಮಾಡಿಟ್ಟಿರೋಂತಹ ಪಲ್ಯಗಳಿಗೆ ಹಾಕುವಂತಹ ಪುಡಿ ರೀ, ಬಾದಾಮಿ, ಶೇಂಗಾ, ಪುಟಾಣಿ ಎಲ್ಲ ಹಾಕಿ ಹುರಿದು ಮಾಡಿಟ್ಕೊಂಡಿರ್ತಾವಲ್ರಿ ಪಲ್ಯಗಳಿಗೆ ಹಾಕೋ ಪುಡಿನ, ಅದನ್ನು ಕೂಡ ನಾ 2 ಸ್ಪೂನಷ್ಟು ಹಾಕೊಂಡೆ ರೀ. ಈಗ ಅದಕ್ಕೆ ಅರ್ಧ ಚಮಚದಷ್ಟು ಅರ್ಶಿನ ಪುಡಿ ಹಾಕೊತಾನೆ ರೀ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕೊತಾನೆ 2 ಸ್ಪೂನಷ್ಟು. ಆಮೇಲೆ ರೀ ಇದಕ್ಕೆ ಸ್ವಲ್ಪ ಖಾರಕ್ಕೆ ನಾನು ಖಾರದ ಪುಡಿ ಹಾಕೊತಾನೆ ರೀ. ಯಾಕಂದ್ರೆ ಇವು ದೊಣ್ಣ ಮೆಣ್ಸಿನ್ಕಾಯಿ ಸಪ್ಪಿರ್ತಾವೆ ರೀ, ಹಾಗಾಗಿ ಸ್ವಲ್ಪ ಖಾರ ಆಗಲಿ ಅಂತಂದು 1 ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕೊಂಡೆ ರೀ. ಈಗ ಸ್ವಲ್ಪ ಬೆಲ್ಲ ಹಾಕೊತಾನೆ ರೀ. ಇದು ಟೇಸ್ಟಿಗಾಗಿ ಸ್ವಲ್ಪ ಬೆಲ್ಲ ಇರಲೇಬೇಕು ರೀ. ಈಗ ನೋಡಿರಿ ಸ್ನೇಹಿತರೆ, ಈ ಥರ ನಾನು ಕೈಗಳಿಂದನ ಚೆನ್ನಾಗಿ ಮಸಾಲಾನ ಕಲಸ್ಕೊಂಡೆ ರೀ. ಎಲ್ಲಾನು ಉಳ್ಳಾಗಡ್ಡಿ ಟೊಮೆಟೊ ಒಳಗೆ ಮಿಕ್ಸ್ ಆಗ್ಬೇಕ್ರಿ ಪುಡಿ, ಆ ಥರ ನೀಟಾಗಿ ಕಲ್ಸ್ಕೊಬೇಕ್ರಿ. ಈಗ ಇದಕ್ಕೆ ನಾನು ದೊಣ್ಣಗಾಯಿ ಒಳಗೆ ಒಂದೊಂದನ ತುಂಬ್ಕೊಂತ ಹೊಕ್ಕನ್ ನೋಡಿರಿ. ಈ ಥರ ಖಾಲಿ ಮಾಡಿರ್ತಾವಲ್ರಿ ದೊಣ್ಣಗಾಯಿನ, ಅದ್ರೊಳಗೆ ಎಷ್ಟು ಮಸಾಲೆ ಹಿಡಿತೈತೋ ಅಷ್ಟು ಮಸಾಲಾನು ಚೆನ್ನಾಗಿ ತುಂಬ್ಕೋಬೇಕ್ರಿ. ಇದು ಉಳ್ದಂತಹ ಮಸಾಲಾನ ಒಗ್ಗರಣೆ ಮಾಡೋಕೆ ಹೇಳ್ಕೊಡ್ತಾನೆ ರೀ. ನೋಡಿರಿ, ಈ ಥರ ತುಂಬಿ ಎಲ್ಲ ದೊಣ್ಣ ಮೆಣ್ಸಿನ್ಕಾಯಿನೂ ನಾನು ರೆಡಿ ಮಾಡಿಟ್ಕೊಂಡನ್ರಿ. ಈಗ ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ದೊಣ್ಣ ಮೆಣ್ಸಿನ್ಕಾಯಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಈ ಹೊಸ ಚಾನಲ್ನ, ಉತ್ತರ ಕರ್ನಾಟಕದ ಹೊಸ ಚಾನಲ್ನ ಹಿಂಗೆ ಬೆಳೆಸ್ರಿ, ಇನ್ನೂ ಹೆಚ್ಚು ಶೇರ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ. ನೋಡಿರಿ ಸ್ನೇಹಿತರೆ, ನಾನೀಗ ಒಗ್ಗರಣೆ ಮಾಡೋಕೆ ಇನ್ನೊಂದು ಪಾತ್ರೆ ಒಳಗೆ ಎಣ್ಣೆ ಕಾಯಕ್ಕಿಟ್ಟಿದ್ರಿ, ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಂಡೆ ರೀ. ಈಗ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊತಾನೆ ರೀ. ಇದಕ್ಕೆ ಒಂದು ಒಣ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕೊತಾನೆ ರೀ. ಈ ಥರ ಹಾಕೋದ್ರಿಂದ ನಮ್ಮ ಒಗ್ಗರಣೆ ಭಾಳ ಘಮ ಘಮ ಅನ್ನೋ ಸ್ಮೆಲ್ ಇರ್ತೈತೆ ರೀ, ಪಲ್ಯ ಟೇಸ್ಟೇ ಬೇರೆ ಆಕತ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಹಿಂಗನ್ನು ಹಾಕೊಂಡ್ರಿ. ಹಿಂಗೆ ಹಾಕೊಂಡ್ಮೇಲೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕೊತಾನೆ ರೀ. ಇದು ಕಪ್ಪಾಗೋದ್ರೊಳಗನ ನಾವು ಉಳ್ದಂತಹ ಒಗ್ಗರಣೆನೂ ಕೂಡ ಇದಕ್ಕೆ ಹಾಕೊಳನ್ರಿ. ಒಗ್ಗರಣೆ ಅಂದ್ರೆ ನಾ ಕಲ್ಸಿರ್ತಾನಲ್ರಿ ಮಸಾಲಾನ, ಅದನ್ನು ಕೂಡ ಇದಕ್ಕೆ ಹಾಕೊಂಬಿಡಾನ್ರಿ. ಅದನ್ನು ಏನು ವೇಸ್ಟ್ ಮಾಡಂಗಿಲ್ಲ ರೀ. ಈಗ ನೋಡಿರಿ, ಇದು ಪೂರ್ತಿ ನಾನು ಉಳ್ದಂಥ ಉಳ್ಳಾಗಡ್ಡಿ ಟೊಮೆಟೊ ಮಸಾಲ ಕಲಸಿದಂತಹ ಒಗ್ಗರಣೆನೂ ಇದಕ್ಕೆ ಹಾಕೊಂಡೇನಿ ರೀ. ಈಗ ಇದಕ್ಕೆ ಸ್ವಲ್ಪ ಪ್ಲೇಟ್ ತೊಳೆದಿದ್ದ ನೀರನ್ನು ಕೂಡ ಹಾಕೊತಾನೆ ರೀ. ಯಾಕಂದ್ರೆ ಅದ್ರೊಳಗೆ ಮಸಾಲೆ ಪುಡಿ ಎಲ್ಲ ಇರ್ತೈತೆ ರೀ. ಅದ ನೀರನ್ನು ಈಗ ಒಗ್ಗರಣೆಗೆ ಬಳಸೋದ್ರಿ ನಾನು. ನೋಡಿರಿ ಸ್ನೇಹಿತರೆ, ಈಗ ಚೆನ್ನಾಗಿ ನಾವು ಹಾಕಿರೋಂತಹ ಮಸಾಲೆ ಪದಾರ್ಥಗಳು ಕುದೀತಾ ಇದ್ದಾವೆ ರೀ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಕಲರಿಗೋಸ್ಕರ ಅರ್ಶಿನ ಪುಡಿ ಹಾಕೊತಾನೆ ರೀ. ಮತ್ತು ಯಾವುದೇ ರೀತಿಯ ಸಾಮಗ್ರಿ ಮತ್ತೆ ಹಾಕೋಂಗಿಲ್ಲ ರೀ ನಾನು. ಈಗ ತುಂಬಿರೋಂತಹ ದೊಣಗಾಯಿನ ಒಂದೊಂದಾಗೆನ ಇದ್ರೊಳಗಿಟ್ಟು ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ನಾನು ಪಳಪಳ ಅಂತ ಕುದಿಯಕ್ಕೆ ಬಿಟ್ಬಿಡ್ತೇನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ನಾ ಒಂದು ಎಲ್ಲ ದೊಣಗಾಯಿನೂ ತುಂಬಿರೋಂಥ ದೊಣಗಾಯಿನ ಒಂದು ಆ ಪಾತ್ರೆ ಒಳಗೆ, ಒಗ್ಗರಣೆ ಪಾತ್ರೆ ಒಳಗೆ ಹಾಕಿ ಈಗ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಪಳಪಳ ಅಂತ ಕುದಿಸ್ಕೊಂಡೆ ರೀ. ಈಗ ನಮ್ಮ ಕುದ್ದಂತಹ ಪಲ್ಯ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ದೋಸೆಗೂ ಕೂಡ ಸೂಪರಾಗಿ ರೆಡಿ ಆತ್ರಿ. ನೀವು ಒಂದ್ಸತಿ ಇದನ್ನು ಮಾಡಿ ಟೇಸ್ಟ್ ಹೆಂಗಿತ್ತು ಅನ್ನೋದು ಹೇಳ್ರಿ. ಇನ್ನೊಂದು ಉತ್ತರ ಕರ್ನಾಟಕದ ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.